ಹಾಯ್ ಫ್ರೆಂಡ್ಸ್, ನಾನಿವತ್ತು ಒಂದು ಆರ್ಗ್ಯಾನಿಕ್ ಹಾಗೂ ಆ್ಯಂಟಿಫಂಗಲ್, ಆ್ಯಂಟಿಬ್ಯಾಕ್ಟೀರಿಯಲ್ ಗುಣಗಳಿರುವಂಥ ಜೊತೆಗೆ ನಮ್ಮ ಗಾರ್ಡನ್ನಲ್ಲೇ ಸಿಗುವಂಥ ಒಂದು ಪ್ಲಾಂಟ್ನಿಂದ ತಯಾರಿಸುವಂಥ ಫರ್ಟಿಲೈಸರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಥಂಬ್ನೇಲ್ ನೋಡಿ ನಿಮಗೆ ಸ್ವಲ್ಪ ಐಡಿಯಾ ಬಂದಿರಬೇಕು ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಎಸ್, ನಾನು ಅಲೋವೆರಾ ಗಿಡದ ಬಗ್ಗೆ, ಗಿಡದಿಂದ ಯಾವ ರೀತಿ ಫರ್ಟಿಲೈಸರ್ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಮೂರು ಅಲೋವೆರಾ ಎಲೆಗಳನ್ನು ತೊಗೊಂಡಿದ್ದೀನಿ. ದೊಡ್ಡದಾಗಿರುವಂಥ ಅಲೋವೆರಾ ಎಲೆಗಳನ್ನು ತೊಗೊಂಡು ಅದನ್ನು ಮಿಕ್ಸಿ ಜಾರ್ನಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳಲ್ಲಿ ಕಟ್ ಮಾಡಿಕೊಂಡು ತೊಗೋಬೇಕು. ಈ ರೀತಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದ್ರ ಜೊತೆಗೆ ನಾನು ಇನ್ನೊಂದು ವಸ್ತು ತೊಗೊಳ್ತಾ ಇದ್ದೀನಿ. ಅದೇನು ಅಂತಂದರೆ ಗಾರ್ಲಿಕ್, ಬೆಳ್ಳುಳ್ಳಿ. ಎರಡು ಬೆಳ್ಳುಳ್ಳಿ ಗಡ್ಡೆಯನ್ನು ಕೂಡ ತಗೊಳ್ತಾ ಇದ್ದೀನಿ. ಇವೆರಡೂ ನಮ್ಮ ಕಿಚನ್ನಲ್ಲಿ ಹಾಗೂ ಗಾರ್ಡನ್ನಲ್ಲಿ ಸಿಗುವಂಥ ಎರಡು ವಸ್ತುಗಳಾಗಿದ್ದು ಇದರಲ್ಲಿ ತುಂಬ ಒಳ್ಳೆಯ ಅಂಶಗಳನ್ನು ಹೊಂದಿರುವಂಥ ಒಂದು ಫರ್ಟಿಲೈಸರ್ ರೆಡಿಯಾಗುತ್ತೆ. ಇದರಿಂದ ನಮ್ಮ ಗಾರ್ಡನ್ನಲ್ಲಿ ಯಾವ ರೀತಿ ಉಪಯೋಗಕ್ಕೆ ಬರುತ್ತೆ ಅನ್ನೋದನ್ನು ನಾನು ಮುಂದೆ ತಿಳಿಸ್ಕೊಡ್ತೀನಿ. ಮೊದಲು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಎರಡು ಬೆಳ್ಳುಳ್ಳಿ ಗಡ್ಡೆಯನ್ನು ಈ ರೀತಿ ಎಸಳು ಮಾಡಿಕೊಂಡು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟಾಗಿ ಮಾಡ್ಕೊಳ್ಬೇಕು. ನೀರನ್ನು ಆ್ಯಡ್ ಮಾಡದೆ ಕೇವಲ ಈ ಎರಡು ವಸ್ತುಗಳನ್ನು ನಾವು ಚೆನ್ನಾಗಿ ಸ್ಮೂತ್ ಪೇಸ್ಟ್ ರೆಡಿ ಮಾಡ್ಕೊಂಡ್ಬಿಟ್ಟು ಇದನ್ನು ಒಂದು ಈ ರೀತಿ ಜಾರ್ನಲ್ಲಿ ಸೋಸ್ಕೊಂಡು ತಗೊಳ್ಬೇಕು. ಈ ರೀತಿ ಸೋಸ್ಕೊಂಡಾಗ ಕೆಲವೊಂದು ಪಾರ್ಟಿಕಲ್ಸ್ ಅದರಲ್ಲಿ ಬೀಳುತ್ತೆ. ಸೊ ಹಾಗಾಗಿ ನಾವು ಇದನ್ನು ಮುಂದೆ ಸ್ಪ್ರೇ ಕೂಡ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗಾಗಿ ನಾನು ಜೊತೆಗೆ ಬಟ್ಟೆ, ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಕೂಡ ಇದನ್ನು ಹಾಕಿ ಚೆನ್ನಾಗಿ ಸೋಸ್ಕೊಂಡು ಕೇವಲ ಅದರ ಜೆಲ್ ಮಾತ್ರ ಬೀಳೋ ರೀತಿ ಚೆನ್ನಾಗಿ ಜೆಲ್ಲನ್ನು ತಗೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಇದ್ರ ಲಿಕ್ವಿಡ್ಡು ಬರ್ತಾ ಇದೆ ಅಂತ. ಈ ರೀತಿ ಇದನ್ನು ತಕ್ ತೆಗೆದು ಇದನ್ನು ನಾನು ಐದು ಲೀಟರ್ ನೀರಿನಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಉಳಿದಿರುವಂಥ ಪಾರ್ಟ್ ಇದೆಯಲ್ಲ, ಇದನ್ನು ನೀವು ಎಸೆದು ಬಿಡಿ, ಇದು ಯಾವುದೇ ಉಪಯೋಗಕ್ಕೆ ಇಲ್ಲ. ಇದನ್ನು ಡೈರೆಕ್ಟಾಗಿ ಸಾಯಿಲ್ನಲ್ಲಿ ಹಾಕೋದ್ರಿಂದ ಇದು ತುಂಬ ಹ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಅದನ್ನು ಡೈರೆಕ್ಟಾಗಿ ಯೂಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅದು ಯಾವ ನಮ್ಮ ಉಪಯೋಗಕ್ಕೆ ಇಲ್ಲ. ನೋಡಿ, ಈ ರೀತಿ ಇದನ್ನು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೊಗೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಜೊತೆಗೆ ಎಷ್ಟು ಲಿಕ್ವಿಡ್ ಆಗಿ ನಾನು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ಸ್ವಲ್ಪ ಇದರಲ್ಲಿ ನಾನು ಸ್ಪ್ರೇ ಮಾಡೋದಕ್ಕೆ ಕೂಡ ಸ್ಪ್ರೇ ಬಾಟಲ್ನಲ್ಲಿ ಸೈಡ್ಗೆ ತೊಗೊಂಡಿಟ್ಕೊಳ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಸ್ಪ್ರೇ ಮಾಡಬೇಕು, ಸ್ಪ್ರೇ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ಕೂಡ ನಾನು ಮುಂದೆ ನಿಮಗೆ ತಿಳಿಸ್ತಾ ಹೋಗ್ತೀನಿ.
ಅಲೋವೆರಾ ನಾವು ಪ್ಲಾಂಟ್ಗಳಿಗೆ ಯೂಸ್ ಮಾಡೋದ್ರಿಂದ ಮಣ್ಣಿನ ಹಾಗೂ ಗಿಡದ ಹೆಲ್ತ್ ಯಾವಾಗಲೂ ಚೆನ್ನಾಗಿರುವಂತೆ ಇದು ನೋಡ್ಕೊಳ್ಳುತ್ತೆ. ನೋಡಿ, ಈ ರೀತಿ ಪ್ರತಿಯೊಂದು ಗಿಡಕ್ಕೆ ಒಂದೊಂದು ಮಗ್ನಂತೆ ಹಾಕ್ತಾ ಹೋಗಬೇಕು. ಅಲೋವೆರಾ ಯೂಸ್ ಮಾಡೋದ್ರಿಂದ ಮಣ್ಣಿನಲ್ಲಿ ಮೈಕ್ಸ್ ಮೈಕ್ರೋಬ್ಸ್ ಸಂಖ್ಯೆ ಹೆಚ್ಚಿಸಿ ಒಳ್ಳೆಯ ಪೋಷಕಾಂಶಗಳನ್ನು ಇದು ಗಿಡಗಳಿಗೆ ಹಾಗೂ ಬೇರುಗಳಿಗೆ ಪ್ರೊವೈಡ್ ಮಾಡುತ್ತೆ. ಬೆಳವಣಿಗೆಯನ್ನು ಕೂಡ ಇದು ಚೆನ್ನಾಗಿ ಪ್ರೋತ್ಸಾಹಿಸುತ್ತದೆ. ನಾವು ಬೀಜ ಬೀಜದಿಂದ ಬೆಳೆಸಿರ್ತೀವಲ್ಲ, ಚಿಕ್ಕ ಚಿಕ್ಕ ಸಸಿಗಳಾಗಿ ರೆಡಿಯಾಗಿರುತ್ತಲ್ಲ, ಆ ಚಿಕ್ಕ ಸಸಿಗಳಿಗೂ ಕೂಡ ಇವುಗಳನ್ನು ಹಾಕೋದ್ರಿಂದ ಅದರ ರೂಟ್ಸ್ ಚೆನ್ನಾಗಿ ಡೆವಲಪ್ ಆಗೋದಕ್ಕೆ ಸಹಾಯಕವಾಗುತ್ತೆ. ಇದರಲ್ಲಿ ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೂ ಮೈಕ್ರೋ ಆರ್ಗ್ಯಾನಿಸಮ್ಗಳಂತಹ ಗುಣಗಳನ್ನು ಈ ಅಲೋವೆರಾ ಹೊಂದ್ ಹೊಂದಿರೋದ್ರಿಂದ ನಮ್ಮ ಗಿಡಗಳ ಒಟ್ಟಾರೆ ಬೆಳವಣಿಗೆಗೆ ಇದು ತುಂಬ ಉಪಯುಕ್ತವಾಗಿದೆ. ಇನ್ನು ಬೆಳ್ಳುಳ್ಳಿ ಬಗ್ಗೆ ಹೇಳಬೇಕು ಅಂತಂದರೆ, ಬೆಳ್ಳುಳ್ಳಿಯಲ್ಲಿ ಫಾಸ್ಫರಸ್, ಪೊಟ್ಯಾಷಿಯಂ, ಸಲ್ಫರ್, ಜಿಂಕ್ ಹೇರಳವಾಗಿರುವುದರಿಂದ ನಾವು ಇವುಗಳನ್ನು ಕೆಮಿಕಲ್ ಬೇಸ್ನಲ್ಲಿ ನೋಡ್ತಾ ಹೋದರೆ ನಾವು ಈ ಬೆಳ್ಳುಳ್ಳಿಯಿಂದ ಈ ಎಲ್ಲ ಪೋಷಕಾಂಶಗಳನ್ನು ಪಡ್ಕೊಳ್ಬೋದು. ಬದಲಾಗಿ ಇದನ್ನು ಗಾರ್ಡನ್ನಲ್ಲಿ ಬಳಸೋದ್ರಿಂದ ತುಂಬ ಬೆಸ್ಟ್. ಅಲ್ಲದೆ ಕ್ಯಾಲ್ಶಿಯಂ, ಮ್ಯಾಗ್ನೇಷಿಯಂ, ಮ್ಯಾಂಗ್ನೀಸ್ ಕೂಡ ಇರೋದು ಇದರಲ್ಲಿ ಇರೋದ್ರಿಂದ ಪ್ಲಾಂಟ್ಗಳ ಓವರಾಲ್ ಗ್ರೋತ್ಗೆ ಕೂಡ ಇದು ಸಹಾಯ ಮಾಡುತ್ತೆ. ಇವೆರಡನ್ನು ನಾವು ಈ ರೀತಿ ಲಿಕ್ವಿಡ್ ಫಾರ್ಮ್ನಲ್ಲಿ ಬಳಸೋದ್ರಿಂದ ಗಿಡಗಳಲ್ಲಿ ಯಾವುದೇ ರೀತಿಯ ಅಫಿಡ್ಸ್, ಮಿಲಿಬಗ್ಸ್, ಫಂಗಸ್ ಬರ್ತಾ ಇದ್ದರೆ ಅದು ಸಂಪೂರ್ಣವಾಗಿ ಕ್ಯೂರ್ ಮಾಡುವಲ್ಲಿ ಇದು ಸಹಾಯ ಮಾಡುತ್ತದೆ. ಅದರ ಜೊತೆಗೆ ರೂಟ್ಗಳಿಗೆ ಫಂಗಸ್ ಅಟ್ಯಾಕ್ ಆಗ್ತಾ ಇದ್ದರೆ ಅದನ್ನು ಕೂಡ ನಾವು ಈ ರೀತಿ ಸಾಯಿಲ್ನಲ್ಲಿ ಹಾಕೋದ್ರಿಂದ ಅದನ್ನು ಅದು ಕೂಡ ಇದರಿಂದ ನಿವಾರಣೆ ಆಗುತ್ತೆ. ಇದನ್ನು ನಾವು ಯೂಸ್ ಮಾಡಬೇಕಾದ್ರೆ ಮಾರ್ನಿಂಗ್ ಅಥವಾ ಈವ್ನಿಂಗ್ ಈ ಎರಡು ಟೈಮ್ಗಳಲ್ಲಿ ಮಾತ್ರ ಯೂಸ್ ಮಾಡಬೇಕು. ಜಾಸ್ತಿ ಬಿಸಿಲಿರುವಾಗ ಇದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಈ ಫರ್ಟಿಲೈಸರನ್ನು ಎಂಟರಿಂದ ಹತ್ತು ದಿನಗಳ ನಡುವೆ ನಾವು ಯೂಸ್ ಮಾಡ್ಕೊಳ್ಬೋದು. ಎಂಟು ದಿನ ಆದ ನಂತರ ಮತ್ತೆ ಈ ಫರ್ಟಿಲೈಸರನ್ನು ನಾವು ರಿಪೀಟ್ ಮಾಡೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಯಾಕಂತಂದರೆ ಇದು ಪ್ಯೂರ್ ಆರ್ಗ್ಯಾನಿಕ್ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಅಂಶಗಳು ಇಲ್ ಇಲ್ಲದೇ ಇರೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ಹಾನಿ ಕೂಡ ಇದರಿಂದ ಉಂಟಾಗೋದಿಲ್ಲ. ಜೊತೆಗೆ ಇದರಿಂದ ಇದನ್ನು ಫಾಲಿಯರ್ ಸ್ಪ್ರೇ ಮಾಡೋದ್ರಿಂದ ಎಲೆಗಳ ಮೇಲೆ ನ್ಯಾಚುರಲ್ ಆಗಿ ಪೆಸ್ಟಿಸೈಡ್ ಥರ ಕೂಡ ಇದು ವರ್ಕ್ ಮಾಡುತ್ತದೆ. ಗಿಡದ ಗಿಡಗಳ ಎಲೆಗಳ ಮೇಲೆ ಮಾರ್ನಿಂಗ್ ಅಥವಾ ಈವ್ನಿಂಗ್ ಸ್ಪ್ರೇ ಮಾಡೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನು ಎಲೆಗಳು ಆ ಇದನ್ನು ಆಹಾರವಾಗಿ ಚೆನ್ನ ಆಹಾರವನ್ನಾಗಿ ಚೆನ್ನಾಗಿ ಹೀರ್ಕೊಂಡ್ಬಿಟ್ಟು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ಚೆನ್ನಾಗಿ ನಡೆಸೋದಕ್ಕೆ ಇದು ಸಹಾಯಕವಾಗಿದೆ. ಹಾಗೂ ಬೇರುಗಳು ಕೂಡ ಇದರಿಂದ ಆ್ಯಕ್ಟಿವ್ ಆಗಿ ವರ್ಕ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಅಲೋವೆರಾ ಹಾಗೂ ಬೆಳ್ಳುಳ್ಳಿ ಈ ರೀತಿ ಲಿಕ್ವಿಡ್ ಫಾರ್ಮ್ನಲ್ಲಿ ನಾವು ಫರ್ಟಿಲೈಸರ್ ರೆಡಿ ಮಾಡಿ ಹಾಕೋದ್ರಿಂದ ಗಿಡಗಳ ಸಂಪೂರ್ಣ ಬೆಳವಣಿಗೆಗೆ ಇದು ಬೂಸ್ಟ್ ಮಾಡೋದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ವಿಡಿಯೋ ಹೇಗೆ ಅನಿಸ್ತು ಅಂತ. ಅಷ್ಟೇ ಅಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Bye. Happy gardening.